ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿ ಪ್ರಮುಖವಾಗಿ ಯಾರು ತಮ್ಮ ಗ್ರಾಮದಲ್ಲಿ ಗ್ರಾಮಒನ್ ಫ್ರಾಂಚೈಸಿ ತೆಗೆದುಕೊಳ್ಳಲು ಹಾಗೂ ನೋಂದಣಿ ಮಾಡಲು ಇಚ್ಛೆಯನ್ನು ಹೊಂದಿದ್ದರು ಅಂಥ ಅಭ್ಯರ್ಥಿಗಳಿಗೆ ಈ ಒಂದು ಮಾಹಿತಿಯು ಮಹತ್ವಪೂರ್ಣವಾಗಲಿದೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರಿ. ನಡೆಯಿರಿ ಗೆಳೆಯರಿ, ಈ ವಿಡಿಯೋನ ಶುರು ಮಾಡೋಣ. ಗ್ರಾಮಒನ್ ಫ್ರಾಂಚೈಸಿ ತೆಗೆದುಕೊಳ್ಳುವುದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಗೆಳೆಯರೇ, ಗ್ರಾಮಒನ್ ಫ್ರಾಂಚೈಸಿಯ ಬಗೆಗಿನ ಸಂಕ್ಷಿಪ್ತ ಪರಿಚಯ. ಗ್ರಾಮಒನ್ ಎಂಬುದನ್ನು ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ನಾಗರಿಕರು ಕೇಂದ್ರೀಕೃತ ಏಕ ಸಹಾಯಕ ಕೇಂದ್ರ ವ್ಯವಸ್ಥೆ ಎಂಬುದಾಗಿ ಊಹಿಸಬಹುದಾಗಿದೆ. ಅಂದರೆ ಒಂದು ಗ್ರಾಮಒನ್ ಅನ್ನೋದನ್ನು ಇದೊಂದು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮೀಣ ಜನರಿಗೆ ಒಂದು ಸರ್ಕಾರಿ ಸೇವೆಗಳನ್ನು ಇಲ್ಲಿ ಆನ್ಲೈನ್ ಒಂದು ಸೇವೆಯನ್ನು ನೀಡುವುದರ ಮೂಲಕ ಇದರಲ್ಲಿ G2C ಅಂದರೆ ಸೇವೆಗಳು, ಬ್ಯಾಂಕಿಂಗ್ ಸೇವೆಗಳು ಆಗಿರ್ಬೋದು ಮತ್ತು RTI ಪ್ರಶ್ನೆಗಳು ಇತ್ಯಾದಿಗಳು ಒಳಗೊಂಡಿರುತ್ತವೆ. ಹಾಗೆ 2020-21ರಲ್ಲಿ ಹಣಕಾಸು ವರ್ಷದ ಪತ್ರದಲ್ಲಿ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದನ್ನು ಅಂದರೆ ಜಾರಿಗೆ ತಂದಿರುತ್ತಾರೆ. ವಾರದ ಎಲ್ಲ 7 ದಿನಗಳಲ್ಲಿ ಬೆಳಿಗ್ಗೆ 8ರಿಂದ ರಾತ್ರಿ 8ರವರೆಗೆ, ಅಂದರೆ 12 ಗಂಟೆವರೆಗೆ ಕಾಲಗಳವರೆಗೆ ಇದೊಂದು ಕಾರ್ಯನಿರ್ವಹಿಸುವ ಒಂದು ಗ್ರಾಮೀಣ ಸೇವೆ ನೀಡುವ ಒಂದು ಗ್ರಾಮಒನ್ ಸೇವೆಯಾಗಿರುತ್ತದೆ. ಹಾಗೆ ಮುಂದೆ ನೋಡುವುದಾದರೆ ಗೆಳೆಯರೇ, ನೀವು ನೋಡ್ತಾ ಇರ್ಬೋದು ಗ್ರಾಮಒನ್ ಕೇಂದ್ರಗಳು ಊಹಿಸಬಹುದಾದ ಲಾಭಗಳೆಂದರೆ, ಅಂದರೆ ನಿಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಸೇವೆ ಫ್ರಾಂಚೈಸಿಯನ್ನು ನೋಂದಣಿ ಮಾಡಿದ ನಂತರ ನಿಮಗೆ ವೈಯಕ್ತಿಕವಾಗಿ ದೊರೆಯುವ ಲಾಭಗಳನ್ನು ಏನಪ್ಪ ಅಂದರೆ ನೋಡೋದಾದರೆ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋದರೆ ನೀವು ನೋಡ್ಬೋದು, ನಾಗರಿಕರು ಸರ್ಕಾರಿ ಸೇವೆಗಳನ್ನು ಪಡೆಯಲು ಜಿಲ್ಲೆ, ತಾಲೂಕು ಮತ್ತು ಹುಬ್ಬಳ್ಳಿ ಕಚೇರಿಗಳಿಗೆ ಭೇಟಿ ನೀಡುವ ಅಗತ್ಯವಿಲ್ಲ. ಅಂದರೆ ಒಂದು ನಿಮ್ಮ ಸಮೀಪದ ಗ್ರಾಮದಲ್ಲಿಯೇ ಈ ಒಂದು ಸೇವೆ ಪಡೆಯುವ ಒಂದು ಅವಕಾಶವನ್ನು ಈ ಗ್ರಾಮಒನ್ ನಮಗೆ ಫ್ರಾಂಚೈಸಿ ಒಂದು ಇಲ್ಲಿ ಅವಕಾಶವನ್ನು ಮಾಡಿಕೊಡುತ್ತದೆ ಅನ್ನೋದನ್ನು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ, ಗ್ರಾಮಒನ್ ಕೇಂದ್ರಗಳು ಮೂಲಕ ಸೇವೆಗಳನ್ನು ಪಡೆಯುವ ಮೂಲಕ ನಾಗರಿಕ ಸಮಯ ಮತ್ತು ಹಣವನ್ನು ಉಳಿಸಬಹುದಾಗಿದೆ. ಅಂದರೆ ಇಲ್ಲಿ ಒಂದು ನಿರ್ದಿಷ್ಟ ಹಣ ಮತ್ತು ಸಮಯವನ್ನು ಉಳಿಸುವ ಒಂದು ಕಾರ್ಯವನ್ನು ಗ್ರಾಮಒನ್ ಸೇವೆಯು ಇಲ್ಲಿ ಸಾರ್ವಜನಿಕರಿಗೆ ನೀಡುತ್ತದೆ ಅನ್ನೋದು ಕೂಡ ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ, ಮಧ್ಯವರ್ತಿಗಳ ಹಾವಳಿ ಭೀತಿ ಇರುವುದಿಲ್ಲ. ಅಂದರೆ ಇಲ್ಲಿ ಯಾವುದೇ ರೀತಿಯ ಮಧ್ಯವರ್ತಿಗಳ ಹೆಚ್ಚಿನ ಹಣವನ್ನು ಮತ್ತು ಭ್ರಷ್ಟಾಚಾರವನ್ನು ತಡೆಗಟ್ಟುವ ಒಂದು ಕಾರ್ಯವನ್ನು ಈ ಸಾರ್ವಜನಿಕರ ಸೇವೆ ನಡುವೆ ಒಂದು ಕೆಲಸವನ್ನು ಮಾಡುತ್ತದೆ ಅನ್ನೋದು ಕೂಡ ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ನಾಲ್ಕನೇದಾಗಿ ನೋಡೋದಾದರೆ, ಗ್ರಾಮಒನ್ ಕೇಂದ್ರಗಳು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಕಾರ್ಯನಿರ್ವಹಿಸುತ್ತವೆ. ಆದ್ದರಿಂದ ನಾಗರಿಕ ಸೇವೆಗಳು ಅವರಿಗೆ ಅನುಕೂಲವಾಗುವ ಸಮಯದಲ್ಲಿ ಪಡೆಯಬಹುದಾಗಿದೆ. ಅಂದರೆ ಇಲ್ಲಿ ಒಟ್ಟು 12 ದಿನದ 12 ಗಂಟೆಯವರೆಗೆ ಇಲ್ಲಿ ಒಂದು ಸೇವೆಯನ್ನು ಒದಗಿಸಿಕೊಡುವ ಗ್ರಾಮ ಸೇವೆಯನ್ನು ಇಲ್ಲಿ ಒದಗಿಸಿಕೊಡಲಾಗುತ್ತದೆ ಅನ್ನೋದು ಕೂಡ ಇಲ್ಲಿ ಹೇಳಲಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ, ಈ ಒಂದು ಗ್ರಾಮಒನ್ ಫ್ರಾಂಚೈಸಿ ತೆಗೆದುಕೊಳ್ಳುವ ಅವಶ್ಯಕತೆಗಳು ಅಂದರೆ ಇಲ್ಲಿ ನಾವು ನೋಡ್ತಾ ಹೋದರೆ, ಇದೊಂದು EDCS ನಿರ್ದೇಶನಾಲಯ, DPR ಮತ್ತು ಈ ಆಡಳಿತ ಕರ್ನಾಟಕ ಸರ್ಕಾರವು ಒಂದೇ ಸೂರಿನಡಿ ವಿವಿಧ ಸರ್ಕಾರಿ ಖಾತೆಗಳ ಮತ್ತು ಖಾಸಗಿ ಇಲ್ಲಿ ನೀವು ನೋಡಬಹುದು ಸಂಸ್ಥೆಗಳ ಸೇವೆಗಳನ್ನು ನಾಗರಿಕರು ಸ್ನೇಹಯುತ ರೀತಿಯಲ್ಲಿ ಒದಗಿಸಲು ಗ್ರಾಮ ಕೇಂದ್ರಗಳನ್ನು ತೆರೆದಿದೆ. ಅಂದರೆ ಇಲ್ಲಿ ಸರ್ಕಾರಿ ಆಗಿರ್ಬೋದು, ಖಾಸಗಿ ಸೇವೆಗಳಾಗಿರ್ಬೋದು, ಈ ಗ್ರಾಮಒನ್ ಕೇಂದ್ರದ ಮೂಲಕ ಇಲ್ಲಿ ಸಾರ್ವಜನಿಕರಿಗೆ ದೊರೆಯುವಂಥದ್ದು ಅನ್ನೋದು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮುಂದೆ ನೋಡೋದಾದರೆ, ಗ್ರಾಮಒನ್ ಕಾರ್ಯಾಚರಣೆಯು ಪಾಲುದಾರರ ಮೂಲಕ EDCS ನಿರ್ದೇಶನಾಲಯವು ಪ್ರಾಯೋಗಿಕ ಯೋಜನೆಯಡಿಯಲ್ಲಿ ಫ್ರಾಂಚೈಸಿ ಮಾದರಿಯಲ್ಲಿ ಗ್ರಾಮಒನ್ ಕೇಂದ್ರಗಳನ್ನು ಕರ್ನಾಟಕ ಬಾಗಲಕೋಟೆ, ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ಬೆಂಗಳೂರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಗದಗ, ಹಾಸನ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ, ಕಾರವಾರ, ಕೊಡಗು ಮತ್ತು ಕೋಲಾರ, ಕೊಪ್ಪಳ, ಮಂಡ್ಯ, ಮಂಗಳೂರು, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ವಿಜಯಪುರ, ಯಾದಗಿರಿ ಜಿಲ್ಲೆಗಳಲ್ಲಿ ಸ್ಥಾಪಿಸಲು ಪ್ರಸ್ತಾಪಿಸಿದೆ. ಅಂದರೆ ಇದು ಒಂದು 2022-21ರಲ್ಲಿ ಜಾರಿಯಾದ ಸಮಯದಲ್ಲಿ ಮೊದಲನೇದಾಗಿ ಈ ಜಿಲ್ಲೆಗಳಲ್ಲಿ ಸ್ಥಾಪನೆ ಮಾಡುವುದರ ಮೂಲಕ ಒಂದು ಗ್ರಾಮಒನ್ ಸೇವೆಯನ್ನು ಇಲ್ಲಿ ಮೊಟ್ಟ ಮೊದಲನ್ನು ಜಾರಿಗೆ ತರಲಾಗಿದೆ ಅನ್ನೋದು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ ಗೆಳೆಯರೇ.
ಇಲ್ಲಿ ನೀವು ನೋಡಬಹುದು ಗೆಳೆಯರೇ, ಈಗಾಗಲೇ 31 ಜಿಲ್ಲೆಗಳಲ್ಲಿ ಮಾತ್ರ ಗ್ರಾಮಒನ್ ಕೇಂದ್ರಗಳನ್ನು ಸ್ಥಾಪಿಸಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಎಂದು ಗಮನಿಸಬಹುದಾಗಿದೆ. ಈಗಾಗಲೇ ಇದು ಒಂದು ಗ್ರಾಮವನ್ನು ಫ್ರಾಂಚೈಸಿಯನ್ನು ತೆಗೆದುಕೊಳ್ಳಲು ಇಚ್ಛೆ ಇದ್ದರೆ ಈ ಒಂದು ಗ್ರಾಮನ್ ಸೇವೆಯನ್ನು ನೀವು ಫ್ರಾಂಚೈಸಿಯನ್ನು ತೆಗೆದುಕೊಳ್ಳುವ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಗ್ರಾಮನ್ ಫ್ರಾಂಚೈಸಿಯನ್ನು ನೀವು ತೆಗೆದುಕೊಳ್ಳಬಹುದು.
ಹಾಗೆ
ಈ ಒಂದು ಗ್ರಾಮನ್ ಫ್ರಾಂಚೈಸಿ ತೆಗೆದುಕೊಳ್ಳುವುದರ ಕುರಿತು ಕೆಲವು ಷರತ್ತು ಮತ್ತು ನಿಯಮಗಳನ್ನು ಇಲ್ಲಿ ನೀವು ಪಾಲನೆ ಮಾಡಬೇಕಾಗುತ್ತದೆ. ಅವುಗಳನ್ನು ನಾವು ಇಲ್ಲಿ ಒಂದೊಂದಾಗಿ ಇವಾಗ ನೋಡ್ತಾ ಹೋಗೋಣ ಗೆಳೆಯರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಾಹಿತಿ ತಂತ್ರಜ್ಞಾನ ರಹಿತ ಮೂಲ ಸೌಕರ್ಯದ ಅವಶ್ಯಕತೆಗಳು. ಅಂದರೆ ಇಲ್ಲಿ ಮಾಹಿತಿ ತಂತ್ರಜ್ಞಾನ ರಹಿತ ಮೂಲ ಒಂದು ಅವಶ್ಯಕತೆಗಳು ಏನೇನು ಬೇಕಾಗಿರ್ತದೆ ಅನ್ನೋ ಕೂಡ ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಒಂದೊಂದಾಗಿ ನೋಡ್ತಾ ಹೋದರೆ, ಫ್ರಾಂಚೈಸಿ ಮೂಲಕ ಸ್ಥಾಪಿಸಲಾಗುವ ಗ್ರಾಮಒನ್ ಕೇಂದ್ರಗಳು ಒಂದು ವಿಶೇಷ ಪ್ರತ್ಯೇಕ ಪ್ರವೇಶಗಳ ವಿಶೇಷ ಯೋಜನೆ ಪಾರ್ಟಿಷನ್ ಹೊಂದಿರಬೇಕು. ಅಂದರೆ ಇದೊಂದು ಇದರದೇ ಆದ ಒಂದು ಆಫೀಸು ಮತ್ತು ಕೇಂದ್ರವನ್ನು ಇಲ್ಲಿ ನೀವು ಈ ಒಂದು ತೆಗೆದುಕೊಳ್ಳುವುದರ ಮೂಲಕ ಒಂದು ಸೇವೆಯನ್ನು ಇಲ್ಲಿ ಸಾರ್ವಜನಿಕರಿಗೆ ನೀಡಬೇಕನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ, ಒಂದು ಕೌಂಟರುಗಳ ಗ್ರಾಮೀಣ ಕೇಂದ್ರಗಳು ಕನಿಷ್ಠ 100 ಚದರ ಅಡಿಗಳ ಅಳತೆ ಹೊಂದಿರಬೇಕು. ಅಂದರೆ ಈ ಒಂದು ನಿಮ್ಮ ಫ್ರಾಂಚೈಸಿ ತೆಗೆದುಕೊಂಡ ನಂತರ ನೀವು ಒಂದು 100 ಅಡಿ ಒಂದು ಅಳತೆ ಹೊಂದಿರಬೇಕು ಅನ್ನೋದು ಕೂಡ ಇಲ್ಲಿ ಒಂದು ಜಾಗ ಅಳತೆ ಹೊಂದಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ, ಬ್ರ್ಯಾಂಡಿಂಗ್ ಮುದ್ರೆಗಳು ಗ್ರಾಮೀಣ ಯೋಜನೆಯ ಬ್ರ್ಯಾಂಡಿಂಗ್ ಗುಣಮಟ್ಟದ ರೀತಿಯಲ್ಲಿ ಇರಬೇಕು. ಅಂದರೆ ಒಂದು ಒಳ್ಳೆಯ ಈ ಗ್ರಾಮೀಣ ಫ್ರಾಂಚೈಸಿ ತೊಗೊಂಡು ನೋಂದಣಿ ಮಾಡಿದ ನಂತರ ಒಂದು ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಒಂದು ರೀತಿ ಒಳ್ಳೆಯ ರೀತಿಯಲ್ಲಿ ಒಂದೊಂದು ಸೇವೆಯನ್ನು ಒದಗಿಸಿಕೊಡುವ ಒಂದು ಕಾರ್ಯವನ್ನು ನೀವು ಇಲ್ಲಿ ಮಾಡಿಕೊಡಬೇಕಾಗುತ್ತದೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ನಾಲ್ಕನೇದಾಗಿ ನೋಡೋದಾದರೆ, ಫ್ರಾಂಚೈಸಿಗಳು ತಮ್ಮ ಸಮುಚ್ಚಯವನ್ನು ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿ ಇರಿಸಿರಬೇಕು. ಅಂದರೆ ಒಂದು ಗ್ರಾಮೀಣ ಸೇವೆಯನ್ನು ಸಾರ್ವಜನಿಕರಿಗೆ ನೀಡಬೇಕಾದಲ್ಲಿ ಈ ಒಂದು ಸೇವೆಯು ಒಂದು ಸ್ವಚ್ಛ ಮತ್ತು ಒಂದು ನಿಯಮಗಳ ನಡುವೆ ಒಂದು ಪಾಲನೆ ಮಾಡುವುದರ ಮೂಲಕ ಒಂದು ಸೇವೆಯನ್ನು ನೀಡಬೇಕನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಐದನೇದಾಗಿ ನೋಡೋದಾದರೆ, ಕೊಠಡಿಯ ನೆಲಹಾಸು ಟೈಲ್ಸ್ ಗ್ರಾನೈಟ್ನಿಂದ ಕೂಡಿರಬೇಕು. ಅಂದರೆ ಒಟ್ಟಾರೆಯಾಗಿ ಈ ಒಂದು ಸೇವೆ ನೀಡಬೇಕಾದಲ್ಲಿ ನೀವು ಏನು ಮಾಡಬೇಕಾಗುತ್ತದೆ ಅಂದರೆ, ಸಾರ್ವಜನಿಕರ ಮತ್ತು ನಿಮ್ಮ ನಡುವೆ ಒಂದು ಸರ್ಕಾರಿ ಸೇವೆ ನೀಡುವುದರಲ್ಲಿ ಒಂದು ಎಲ್ಲವನ್ನು ನಿಯಮಗಳನ್ನು ಪಾಲನೆ ಮಾಡುವುದರ ಮೂಲಕ ಈ ಒಂದು ಸೇವೆಯನ್ನು ಇಲ್ಲಿ ನೀಡಬೇಕಾಗುತ್ತದೆ ಅನ್ನೋದು ಕೂಡ ಇಲ್ಲಿ ನೀವು ಕಡಾಖಂಡಿತವಾಗಿ ತಿಳಿಯಬೇಕಾಗುತ್ತದೆ ಗೆಳೆಯರೇ. ಹಾಗೆ ಗೆಳೆಯರೇ, ಇಲ್ಲಿ ಮೂರನೇದಾಗಿ ನೋಡೋದಾದರೆ ಕೇಂದ್ರವನ್ನು ಸ್ಥಾಪಿಸಲು ಬೇಕಾಗುವ ಮಾಹಿತಿ ಮತ್ತು ತಂತ್ರಜ್ಞಾನದ ಮೂಲ ಸೌಕರ್ಯಗಳು. ಅಂದರೆ ಈ ಒಂದು ಕೇಂದ್ರವನ್ನು ತೆರೆಯಲು ನಿಮಗೆ ಬೇಕಾಗಿರುವ ಸಾಮಗ್ರಿಗಳು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ನಾವು ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಮೊದಲನೇದಾಗಿ ಡೆಸ್ಕ್ಟಾಪ್ ಮತ್ತು ಲ್ಯಾಪ್ಟಾಪ್ ಮತ್ತು ಬೇಕಾಗಿರುತ್ತದೆ. ಎರಡನೇದಾಗಿ ನೋಡೋದಾದರೆ ವಿವಿಧ ಕಾರ್ಯಕಾರಿ ಪ್ರಿಂಟರ್, ಅಂದರೆ ಇದಕ್ಕೆ ಸಂಬಂಧಪಟ್ಟಿರುವಂತೆ ಪ್ರಿಂಟರ್ ಆಗಿರ್ಬೋದು. ಹಾಗೆ ವಿವಿಧ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಇಲ್ಲಿ ನೀವು ಈ ಒಂದು ಸೇವೆ ಶುರು ಮಾಡೋದರ ಮುಂಚೆ ಇಲ್ಲಿ ನೀವು ಅವನ್ನ ನೀವೇ ಮುಂಚೆ ರೆಡಿ ಮಾಡಬೇಕಾಗಿರುತ್ತದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ ಬಯೋಮೆಟ್ರಿಕ್ ಸ್ಕ್ಯಾನರ್, ಅಂದರೆ ಬಯೋಮೆಟ್ರಿಕ್ ಸ್ಕ್ಯಾನರ್ ಕೂಡ ಇಲ್ಲಿ ನಿಮಗೆ ಒಂದು ತಮ್ಮ ಇಂಪ್ರೆಷನ್ ಕೊಡಲು ಬೇಕಾಗುತ್ತದೆ ಗೆಳೆಯರೇ. ಹಾಗೆ ಇಲ್ಲಿ ನೋಡೋದಾದರೆ ವೆಬ್ ಕ್ಯಾಮ್ರಾ, ಹಾಗೆ ವೈಫೈ, ಅಂದರೆ ವೈಫೈ ಬೇಕಾಗಿರುತ್ತದೆ. ಮತ್ತು ಇಬ್ಬರು ಅಂತರ್ಜಾಲ ಸೇವೆ ಒದಗಿಸುವವರಿಗೆ ಅಂತರ್ಜಾಲ ಸಂಪರ್ಕ ಹೊಂದಿರಬೇಕು. ಅಂದರೆ ಇಬ್ಬರಿಗೆ ಸೇವೆಯನ್ನು ಒದಗಿಸಲು, ಅಂದರೆ ಇಬ್ಬರಿಗೆ ಕನಿಷ್ಠ ಒಂದೇ ಸಮಯದಲ್ಲಿ ಇಬ್ಬರಿಗೆ ಅಂತರ್ಜಾಲ ಸೇವೆಯನ್ನು ಒದಗಿಸುವ ಒಂದು ಅಂಥ ಒಂದು ತಂತ್ರಜ್ಞಾನ ನಿಮ್ಮಲ್ಲಿ ಹೊಂದಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಅಂದರೆ ಈಗ ನೀವು ಒಟ್ಟಾರೆಯಾಗಿ ಒಂದು ಈ ಗ್ರಾಮಒನ್ ಫ್ರಾಂಚೈಸಿ ಪಡೆಯಲು ಸಂಕ್ಷಿಪ್ತ ಮಾಹಿತಿಯನ್ನು ಪಡೆದುಕೊಂಡಿದ್ದೀರಿ ನಾವು ಅಂದುಕೊಳ್ಳುತ್ತೇವೆ. ಹಾಗೆ ಈ ಒಂದು ಗ್ರಾಮಒನ್ ಫ್ರಾಂಚೈಸಿ ಪಡೆಯಲು ನೀವು ನಿಮಗೆ ಬೇಕಾಗಿರುವ ಒಂದು ಅರ್ಹತೆಗಳನ್ನು ಇಲ್ಲಿ ನಾವು ನೋಡ್ತಾ ಹೋದರೆ, ಅರ್ಹತೆ ಒಂದು ಮಾನದಂಡಗಳನ್ನು ನಾವು ನೋಡ್ತಾ ಹೋದರೆ ಗೆಳೆಯರೇ, ಇಲ್ಲಿ ನಾವು ನೋಡಬಹುದು. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಇಲ್ಲಿ ನಾವು ಒಂದೊಂದಾಗಿ ನೋಡ್ತಾ ಹೋದರೆ ಇಲ್ಲಿ ನಾವು ನೋಡಬಹುದು, ಕಂಪ್ಯೂಟರ್ ಜ್ಞಾನ ಹೊಂದಿರುವ PUC ಅಥವಾ ಡಿಪ್ಲೊಮಾ, ITI ಒಂದು ಪದವಿ, ಸ್ನಾತಕೋತ್ತರ ಪದವಿ, ನೀವು ಒಂದು ಯಾವುದೇ ಒಂದು ಇಲ್ಲಿ ಒಂದು ಶಿಕ್ಷಣವನ್ನು ಹೊಂದಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿರುತ್ತೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಈ ಒಂದು ಗ್ರಾಮೀಣ ಫ್ರಾಂಚೈಸಿಯನ್ನು ತೆಗೆದುಕೊಳ್ಳುವುದರಲ್ಲಿ ನಿಮಗೆ ಬೇಕಾಗಿರುವ ಇನ್ವೆಸ್ಟ್ಮೆಂಟ್, ಅಂದರೆ ಆರ್ಥಿಕ ಒಂದು ಮುಂದಾಲೋಚನೆ, ಅಂದರೆ 1ರಿಂದ 2 ಲಕ್ಷ ರೂಪಾಯಿಗಳ ಹೂಡಿಕೆ ನಿಮ್ಮ ಇಲ್ಲಿ ಮಾಡಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ ಗ್ರಾಮೀಣ ಪೊಲೀಸ್ ಮತ್ತು ತಪಾಸಣಾ ಪ್ರಮಾಣ ಪತ್ರವನ್ನು ಇಲ್ಲಿ ಸಲ್ಲಿಸಬೇಕು. ಅಂದರೆ ನೀವು ತೆಗೆದುಕೊಳ್ಳುವ ಫ್ರಾಂಚೈಸಿ ಒಂದು ಶಾಪನ ಒಂದು ಪರ್ಮಿಷನ್ ಪತ್ರವನ್ನು ಇಲ್ಲಿ ನೀವು ನೀಡಬೇಕಾಗಿರುತ್ತದೆ ಗೆಳೆಯರೇ.
ಹಾಗೆ ನಾಲ್ಕನೇದಾಗಿ ನೋಡೋದಾದರೆ, ಸಮುಚ್ಚಯ ಕೇಂದ್ರ ಸ್ಥಾನದಲ್ಲಿರಬೇಕು ಮತ್ತು ಸಾರ್ವಜನಿಕರು ಸುಲಭವಾಗಿ ಸಂಪರ್ಕಿಸುವಂತಿರಬೇಕು. ಅಂದರೆ ಇಲ್ಲಿ ಒಟ್ಟಾರೆಯಾಗಿ ಹೇಳುವುದಾದರೆ, ಈ ಒಂದು ಗ್ರಾಮ ಕೇಂದ್ರವು ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಟ್ಟು ನಡುವೆ, ಅಂದರೆ ಎಲ್ಲರಿಗೂ ಒಂದು ಸಾರ್ವಜನಿಕ ಸೇವೆಯಾಗಿ ಈಸಿಯಾಗಿ ದೊರೆಯುವಂಥದ್ದು. ಅದಕ್ಕಾಗಿ ನಿಮ್ಮ ಒಂದು ಗ್ರಾಮ ಸೇವೆಯು ಎಲ್ಲರಿಗೂ ಸೇವೆ ತೋರಿಸಿಕೊಳ್ಳಲು ಒಂದು ಈಸಿಯಾಗಿರಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಈ ಒಂದು ಗ್ರಾಮ ಸೇವೆಯನ್ನು, ಫ್ರಾಂಚೈಸಿಯನ್ನು ಮತ್ತು ನೋಂದಣಿಯನ್ನು ಮಾಡಬೇಕಾದಲ್ಲಿ ಬೇಕಾಗಿರುವ ಷರತ್ತು ಮತ್ತು ನಿಬಂಧನೆಗಳನ್ನು ನಾವು ಇಲ್ಲಿ ನೋಡ್ತಾ ಹೋದರೆ, ಒಂದೊಂದಾಗಿ ನೋಡ್ತಾ ಹೋದರೆ ಇಲ್ಲಿ ನೀವು ನೋಡಬಹುದು ಗೆಳೆಯರೇ. ಇಲ್ಲಿ ವೈಯಕ್ತಿಕವಾಗಿ ನಾವು ಈ ಒಂದು ಹೆಚ್ಚಿನ ಮಾಹಿತಿಗಾಗಿ ನಾವು ನಿಮಗೆ ಈ ವಿಡಿಯೋ ಕೆಳಗಡೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ನೀವು ಅಲ್ಲಿ ಹೋಗುವುದರ ಮೂಲಕ ಮತ್ತು ಕ್ಲಿಕ್ ಮಾಡುವುದರ ಮೂಲಕ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನೀವು ನೋಂದಣಿ ಮಾಡುವುದರಲ್ಲಿ ಹಾಗೂ ಫ್ರಾಂಚೈಸ್ ತೆಗೆದುಕೊಳ್ಳುವುದರಲ್ಲಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಅಲ್ಲಿ ಹೋಗಿ ನೋಡಬಹುದಾಗಿದೆ ಗೆಳೆಯರೇ. ಈ ಒಂದು ನಿಬಂಧನೆಗಳು ನೀವು ವೈಯಕ್ತಿಕವಾಗಿ ಓದಿಕೊಳ್ಳುವುದರ ಮೂಲಕ ನೀವು ಈ ಒಂದು ನೋಂದಣಿ ಮತ್ತು ಫ್ರಾಂಚೈಸಿಯನ್ನು ಅರ್ಜಿಯನ್ನು ಆಹ್ವಾನಿಸಬಹುದಾಗಿದೆ ಗೆಳೆಯರೇ. ಈ ಒಂದು ಅರ್ಜಿಯನ್ನು ಆಹ್ವಾನಿಸಲು ನೀವು ಗೆಳೆಯರೇ ಇಲ್ಲಿ ನೀವು ನೋಡ್ಬೋದು. ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದಲ್ಲಿ ನೀವು ಇಲ್ಲಿ ಈ ಒಂದು ಇಲ್ಲಿ ಒಂದು ಕ್ಲಿಕ್ ಮಾಡೋದರ ಮೂಲಕ ಇಲ್ಲಿ ಈ ಒಂದು ಬಟನನ್ನು ಕ್ಲಿಕ್ ಮಾಡೋದರ ಮೂಲಕ ನೆಕ್ಸ್ಟ್ ವಿಂಡೋ ಓಪನ್ ಆಗುತ್ತದೆ. ಓಪನ್ ಆದ ನಂತರ ಗೆಳೆಯರೇ, ನೆಕ್ಸ್ಟ್ ವಿಂಡೋ ಓಪನ್ ಆಗುತ್ತದೆ. ಓಪನ್ ಆದ ನಂತರ ಗೆಳೆಯರೇ, ನೀವು ಇಲ್ಲಿ ರಿಜಿಸ್ಟರ್ ಮಾಡುವುದರ ಮೂಲಕ ಈ ಒಂದು ಫ್ರಾಂಚೈಸಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಗೆಳೆಯರೇ. ನೀವು ಇಲ್ಲಿ ನೋಡಬಹುದು, ಈ ಒಂದು ಅರ್ಜಿ ಸಲ್ಲಿಸಲು ನಿಮಗೆ ಮೊಬೈಲ್ ನಂಬರ್ ಮತ್ತು ಇಮೇಲ್ ID ಬೇಕಾಗಿರುತ್ತದೆ ಮೊದಲನೇದಾಗಿ. ಹಾಗೆ ಒಂದೊಂದಾಗಿ ನೀವು ವೈಯಕ್ತಿಕ ಒಂದು ಮಾಹಿತಿ ನೀಡುವುದರ ಮೂಲಕ ಇಲ್ಲಿ ನೀವು ಈ ಫ್ರಾಂಚೈಸಿಗೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.